ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿದು ಸಂಡೇದು ವಿಡಿಯೋ ಮಾಡ್ತಾಯಿದ್ದೀನಿ. ಸಂಡೇ ಸ್ವಲ್ಪ ಲೇಟಾಗಿ ಎದ್ದೇಳ್ತಿದ್ದೆ, ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೀನಿ. ಯಾಕೆಂದರೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು. ಹಾಗಾಗಿ ಯಾರೇ ಆದರೂ ಅಷ್ಟೇ, ಯಾವುದೇ ಒಂದು ಹೆಲ್ತ್ ಸಮಸ್ಯೆ ಇದ್ದರೆ ಸಣ್ಣದರಲ್ಲೇ ತೋರಿಸಿ ಅದನ್ನ ಪರಿಹಾರ ಮಾಡ್ಕೋಬೇಕು. ನಾವೇನು ಮಾಡ್ತೀವಿ ಅಂದರೆ ನೆಗ್ಲೆಕ್ಟ್ ಮಾಡ್ತೀವಿ, ಬಿಡು ಸ್ವಲ್ಪ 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 ಅಂತ. ಅದು ಸ್ವಲ್ಪ ಇರೋದೇ ಜಾಸ್ತಿ ಆಗೋಗ್ಬಿಡುತ್ತೆ. ಜಾಸ್ತಿ ಆದಾಗ ಪಶ್ಚಾತ್ತಾಪ ಪಡ್ತೀವಿ, ಅಯ್ಯೋ ಜಾಸ್ತಿ ಆಗೋಯ್ತಲ್ಲ ಅಂತ. ಯಾಕಂದರೆ ಜಾಸ್ತಿ ಆದಷ್ಟು ಸಮಸ್ಯೆಗಳೇ ಜಾಸ್ತಿ ಅಲ್ವಾ. ಹಾಗಾಗಿ ನಾನು ಒಂದು ತ್ರೀ ಮಂತ್ಸ್ ಬ್ಯಾಕೇ ನೋಡಿ, ನನಗೀಗಲೂ ಕೂಡ ಕ್ಲಿಯರಾಗಿ ಮಾತಾಡೋಕ್ಕಾಗ್ತಾಯಿಲ್ಲ. ಏಕೆಂದರೆ ತ್ರೀ ಮಂತ್ಸ್ ಬ್ಯಾಕೇ ನನಗೆ ಅಲ್ಲೂ ಒಂದು ಸ್ವಲ್ಪ ಕೆ ವಿ ಟಿ ಉಳುಕಾಗ್ತಿತ್ತು. ನಾನು ಆವಾಗಲೇ ಹೋಗಿ ತೋರಿಸ್ಕೊಂಡು ಅಪಾಯಿಂಟ್ಮೆಂಟ್ ತೊಗೊಂಬಂದಿದ್ದೆ ಡೆಂಟಿಸ್ಟ್ ಹತ್ರ. ಬಟ್ ಅದ್ರಾಗ ಏನೋ ಸಮಸ್ಯೆ ಒಂದ್ರ ಮೇಲೆ ಒಂದು ಬಂತು ಅಂತೇಳಿ ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟೆ, ಬಿಡು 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 ಅಂತೇಳಿ. I think ಸೆಪ್ಟೆಂಬರಲ್ಲೋ ಅಕ್ಟೋಬರಲ್ಲೋ ಹೋಗಿ ತೋರಿಸ್ಕೊಂಬಂದಿದ್ದೆ ನಾನು. ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಈಗೇನಾಯಿತು ಅಂದರೆ ನನ್ನ ಅರ್ಧ ಹಲ್ಲು ಹೋಗಿತ್ತು, ಮತ್ತೇನು ತಿನ್ನೋಕ್ಕಾಗ್ತಿರ್ಲಿಲ್ಲ, ನಂಗೆ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಒಂದು ವೀಕಿಂದ ತುಂಬ ನೋವು ಬರ್ತಾಯಿತ್ತು. ಮತ್ತು ನಾನು ನಾನು ಮಾತಾಡ್ಬೇಕಾದ್ರೂ ಅಷ್ಟೇ, ವಾಯ್ಸ್ ಕೊಡಬೇಕಾದ್ರೂ ಅಷ್ಟೇ, ನಾನು ಸ್ವಲ್ಪ ಕ್ಲಿಯರ್ ಇರಲಿಲ್ಲ. ಹಾಗಾಗಿ ಇಲ್ಲಪ್ಪ ತೋರಿಸ್ಲೇಬೇಕು ಅಂತೇಳಿ ಇದು ನೋಡಿ ದೋಸೆ ಹಿಟ್ಟು ಬಂದು ನಾನು ದೋಸೆ ಪಡ್ಡು ಇಡ್ಲಿಗೆಲ್ಲ ಅಂತ ಒಂದೇ ಹಿಟ್ಟು ರುಬ್ಬಿದ್ನಲ್ಲ, ಅದು ತುಂಬ ಚೆನ್ನಾಗಿ ಬಂತು. ಇದೊಂಥರ ಟಿಪ್ಸು ಚೆನ್ನಾಗಿತ್ತು. ಒಂದ್ಸಲಿ ರುಬ್ಬಿಟ್ಕೊಂಡೆ ನಾವು ಫ್ರಿಜ್ಜಲ್ಲಿ ಒಂದು ವಾರದ ತನಕ ನಾವು ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಹಾಗಲ್ಕಾಯಿ ಇತ್ತು, ಹಾಗಲ್ಕಾಯಿನ ಹೆಚ್ಚಿ ಗ್ರೇವಿ ಥರ ಮಾಡಿ, ಹಾಗೇ ನಾನ್ ವೆಜ್ ಮಾಡಿ ಅಂತ ನನ್ನ ಮಗ ಹೇಳ್ದ. ಬಟ್ ಆದರೆ ನಾನ್ ವೆಜ್ ಮಾಡೋಕ್ಕೆ ಟೈಮ್ ಸಾಲಿಲ್ಲ, ಲೆವೆನ್ ತರ್ಟಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಡಾಕ್ಟ್ರು. ಹಾಗಾಗಿ ಹೋಗಿ ತೋರಿಸ್ಕೊಂಡು ಬಂದಮೇಲೆ ಮಾಡೋಣ ಅಂತೇಳಿ ದೋಸೆ ಮತ್ತು ಹಾಗಲಕಾಯಿ ಗ್ರೇವಿ ಮಾಡಿ ತಿಂಡಿ ಮಾಡಿಕೊಂಡು ಹೋಗೋಣ. ಯಾಕಂದರೆ ಅವ್ರು ತಿಂಡಿ ತಿಂದ್ಕೊಂಡು ಲೆವೆನ್ ತರ್ಟಿ ಹಂಗೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಮ್ಮ ಮನೆಗೆ ಸ್ವಲ್ಪ ಹತ್ರನೇ ಇದೆ ಕ್ಲಿನಿಕ್ಕು. ಹಾಗಾಗಿ ಲೆವೆನ್ ತರ್ಟಿ ಲೆವೆನ್ ಫಾರ್ಟಿಗೆ ಮನೆ ಬಿಡೋಣ ಅಂತೇಳಿ ತಿಂಡಿ ಮಾಡ್ತಾಯಿದ್ದೀವಿ. ಈ ದೋಸೆ ಏನು ಏನೂ ಇದಾಗ್ತಿರ್ಲಿಲ್ಲ, ಕಚ್ಕೊತಿರ್ಲಿಲ್ಲ, ಏನೂ ಇರಲಿಲ್ಲ. ತುಂಬ ಚೆನ್ನಾಗಿ ಸ್ಮೂತಾಗಿ ಸಾಫ್ಟಾಗಿ ಚೆನ್ನಾಗಿ ಬಂತು. ಕಲ್ಗೆ ಹಾಕಿದ್ದು ತವದ ಮೇಲೆ ಹಾಕಿದ್ದಷ್ಟೇ, ಆಮೇಲೆ ಅದೇ ಇದು ಎದ್ದೇಳ್ತಿತ್ತು, ಒಂಥರ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಹಾಗಾಗಿ ನಾವೆಲ್ಲ ತಿಂಡಿ ತಿಂದು ರೆಡಿಯಾಗಿ ಮನೆ ಬಿಡೋ ತನಕ ಲೆವೆನ್ ಫಾರ್ಟಿ ಆಯಿತು. ಹೋದ್ರಲ್ಲಿ ಇನ್ನೂ ಡಾಕ್ಟರ್ ಬಂದೇ ಇರಲಿಲ್ಲ. ಇನ್ನೊಂದು ten fifteen twelve o'clock ಏನೋ ಬಂದರು ಅನಿಸುತ್ತೆ. ಅಷ್ಟರಲ್ಲಿ ಅವರು ಸಿಸ್ಟರ್ ಇರ್ತಲ್ಲ, ಅವರೆಲ್ಲ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ರು. ಹಾಗಾಗಿ ನನಗೆ ಮೊದಲೇ ಹಾಸ್ಪಿಟಲು ಡಾಕ್ಟರ್ಸು ಇಂಜೆಕ್ಷನ್ಸ್ ಅಂದರೆ ಸ್ವಲ್ಪ ಭಯನೇ. ಹಾಗಾಗಿ ಸ್ವಲ್ಪ ಹಿಂಜರಿದು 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 ಸ್ವಲ್ಪ ಮುಂದಕ್ಕೆ ಹಾಕಿದೆ ಅನಿಸುತ್ತೆ. ಅದು ಇವಾಗ ಅನಿಸುತ್ತೆ, ಇವತ್ತು ಮಾಡ್ಕೊಳ್ಳೋ ಮಾಡಿಸ್ಕೊಳ್ಳೋ ಕೆಲಸ ನಾನು ಮೂರು ತಿಂಗಳು ಮುಂಚೆನೇ ಮಾಡಿಸ್ಕೊಂಡಿದ್ದೆ ನಾನು. ಇನ್ನೂ ಸ್ವಲ್ಪ ಚೆನ್ನಾಗಿದ್ದಾಗಲೇ ಹಲ್ಲು ಸ್ವಲ್ಪ ಹೋಗಿದ್ದು ಸ್ವಲ್ಪ ಆಗಿತ್ತಷ್ಟೇ ಆವಾಗ. ಆಗಲೇ ನಾನು ಸ್ವಲ್ಪ ತೋರಿಸ್ಕೊಂಬಂದಿದ್ದಾಗಲೇ ಆಗಲೇ ಹೇಳಿದರು ರೂಟ್ ಕೆನಲ್ ಮಾಡಿ ಕ್ಯಾಪ್ ಹಾಕ್ತೀವಿ ಅಂತೇಳಿದರು. ಆಗಲೇ ಮಾಡಿಸ್ಕೊಂಡಿದ್ದರೆ ಇಷ್ಟು ಮೂರು ತಿಂಗಳು ನೋವು ತಿನ್ನೋದು ತಪ್ತಿತ್ತು, ಮತ್ತು ಅಲ್ಲಿ ಇನ್ನೂ ಸ್ವಲ್ಪ ಹಾಳಾಗೋದು ತಪ್ತಿತ್ತು, ಮತ್ತು ನೆಕ್ಸ್ಟ್ ಪಕ್ಕದಲ್ಲಿಗೆ ಸ್ಪ್ರೆಡ್ ಆಗೋದು ತಪ್ತಿತ್ತು. ನಾನೇನು ಮಾಡಿದೆ, ನೆಗ್ಲೆಕ್ಟ್ ಮಾಡಿದೆ, ಬಿಡಿ ಇವತ್ತು ಹೋಗೋಣ ನಾಳೆ ಹೋಗೋಣ, ಇವತ್ತು ಹೋಗೋಣ ನಾಳೆ ಹೋಗೋಣ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನನಗೆ ಈ ಹಾಸ್ಪಿಟಲು, ಡಾಕ್ಟ್ರುಗಳು, ಇಂಜೆಕ್ಷನ್ಗಳಂದರೆ ಸ್ವಲ್ಪ ಈಗಲೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಅದು ಹೆಂಗೆ ಮಾಡಿಸ್ಕೊಂಬಂದೋ ಗೊತ್ತಿಲ್ಲ ನನಗೆ.
ನನಗೆ ಒಟ್ಟಿಗೆ. ಹೆಂಗೋ ಮಾಡಿಸ್ಕೊಂಡು ಹೋದ್ವು. ಹೋದ್ಮೇಲೆ ಮಾಮೂಲಿ ಅನಸ್ತೇಷಿಯಾ ಕೊಟ್ಟರು. ಒಂದು ಅರ್ಧ ಗಂಟೆ ಕೂರಿಸಿದ್ದು. ಆಮೇಲೆ ಅವ್ರ ಪ್ರೊಸೀಜರ್ ಹೇಗೆ ಮಾಡಬೇಕು ಅದು ಮಾಡಿದ್ರು. ಅದೇ ಹೇಳಿದ್ರು ಅವ್ರು, ನೀವು ತ್ರೀ ಮಂತ್ಸ್ ಮುಂಚೆನೇ ಬಂದಿದ್ರಲ್ಲ, ಆವಾಗಲೇ ಮಾಡಿಸ್ಕೊಂಡಿದ್ರೆ ನಿಮ್ಗೆ ಇಷ್ಟು ಟೈಮ್ ತೊಗೊತಿರ್ಲಿಲ್ಲ, ಈಗ ಸ್ವಲ್ಪ ಎಲ್ಲ ಒಳಗಡೆ ನರ್ವ್ ಇರುತ್ತಲ್ಲ ಸ್ವಲ್ಪ ಹಾಳಾಗಿದೆ ಅಂತ ಹೇಳಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕೆಳಗಡೆ ಕೂತಿದ್ದು, ಸುಧಾರಿಸ್ಕೊಂಡು ಹೋಗಿ, ಯಾಕಂದರೆ ತಲೆ ಸುತ್ತು ಬಂದರೂ ಬರುತ್ತೆ ಅಂತ ಹೇಳಿದ್ರು. ಏನು ಬಿಸಿಲು ಹೊರಗಡೆ ತುಂಬ ಬಿಸಿಲು ಹೊಡಿತಾ ಇತ್ತು. ಅಲ್ಲೇ ಒಂದು ಹತ್ತು ನಿಮಿಷ ಕೂತ್ಕೊಂಡು ಆಮೇಲೆ ನಮ್ಮ ಯಜಮಾನ್ರು ಜ್ಯೂಸ್ ಕುಡಿಸ್ತೀನಿ. ಅವ್ರೇನು ಹೇಳಿದ್ರು ಅಂದರೆ, ನಾನು ಹಾಫ್ ಆನ್ ಅವರ್ ಬಿಟ್ಟು ನೀರು ಕುಡೀರಿ, ಆಮೇಲೆ ಜ್ಯೂಸ್ ಗೀಸ್ ಕುಡಿದು ಊಟ ಮಾಡಿ. ಟ್ಯಾಬ್ಲೆಟ್ ಕೊಟ್ಟಿದ್ರು, ಆ್ಯಂಟಿಬಯೋಟಿಕ್ ಮತ್ತು ಪೇನ್ ಕಿಲ್ಲರ ತೊಗೊಳ್ಳೇಬೇಕು ಕಂಪಲ್ಸರಿ ಅಂತ ಹೇಳಿದರು. ಇನ್ನು ಹೋಗಿ ಅಡುಗೆ ಮಾಡೋ ತನಕ ಸುಸ್ತಾಗುತ್ತೆ ಅಂತೇಳಿ ನಮ್ಮ ಯಜಮಾನ್ರು ಮಾಮೂಲಿ ಬಟರ್ ಫ್ರೂಟ್ ತಂದು ಕೊಟ್ಟರು. ಅದು ಕುಡಿತಾ ಇದ್ದೀನಿ, ಬಟ್ ಅದು ಬಾಯಿಗೆ ಬರ್ತಾನೆ ಇಲ್ಲ ನನಗೆ. ಇನ್ನೂ ಅದು ಅನಸ್ತೇಷಿಯಾ ಏನು ಇದು ಬೆಂಡು ಹೋಗಿಲ್ಲ ನೋಡಿ ನನಗೆ. ಅದು ನಾನು ತೊಗೋತಾ ಇದ್ದೀನಿ, ಹಾಗೆ ಅದು ಬರ್ತಾನೇ ಇಲ್ಲ. ಆಮೇಲೆ ಹಾಗೆ ಸಿಪ್ ಮಾಡ್ಕೊಂಡು ಹಾಗೆ ಕುಡಿದು ಖಾಲಿ ಮಾಡಿ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಹೋಗಿ ಚಿಕನ್ ತೊಗೊಂಬಂದರು. ನನ್ನ ಮಗ ಹೇಳ್ತಾನೆ ಬಿರಿಯಾನಿ ಮಾಡು ಅಂತ, ನಮ್ಮ ಯಜಮಾನ್ರು ಹೇಳ್ತಾರೆ ಚಿಲ್ಲಿ ಚಿಕನ್ ಮಾಡು ಅಂತ. ಏನೇನೋ ನೂರೆಂಟು ಹೇಳ್ತಾಯಿದ್ರು. ಸರಿ, ನಾನು ಆ ಪರಿಸ್ಥಿತಿಲಿ ಏನೂ ಮಾಡೋಂಗೆ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ, ಸುಸ್ತಾಗ್ತಾಯಿದೆ, ಬೇರೆ ಏನೂ ಆಗ್ತಿರ್ಲಿಲ್ಲ ನನಗೆ, ಒಂಥರ ಸುಸ್ತಾಗ್ತಾಯಿತ್ತು. ಹಾಗಾಗಿ ಎಲ್ಲ ನಮ್ಮ ಯಜಮಾನ್ರು ರೆಡಿ ಮಾಡಿಕೊಟ್ರು. ನಾನು ಸ್ವಲ್ಪ ಕೈ ಜೋಡಿಸ್ದೆ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಅವರೇ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಮಾತ್ರ ನಾನು ಎಷ್ಟೆಷ್ಟು ಹಾಕಬೇಕು ಏನು ಮೆಜರ್ಮೆಂಟ್ ಮಾತ್ರ ನಾನು ತೋರಿಸ್ದೆ. ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಅವರೇ ಎಲ್ಲ ಮಾಡಿಕೊಟ್ರು. ಈಗೆಲ್ಲ ಎಲ್ಲ ನೋಡ್ತಿರ್ತಾರಲ್ವ, ಎಲ್ಲ ಅವರೇ ಮಾಡ್ತಾರೆ. ಇವಾಗ ಪೂರ್ತಿ ಅಂತೂ ಮಾಡೋಕ್ಕೆ ಬರಲ್ಲ, ಎಲ್ಲ ಹೇಳ್ಕೊಟ್ರೆ ಮೆಜರ್ಮೆಂಟ್ ಹಾಕಿ ಎಲ್ಲ ಅಳತೆ ಎಲ್ಲ ಹಾಕ್ಕೊಟ್ರೆ ಅವರೇ ಮಾಡ್ತಾರೆ. ಮತ್ತು ಗುಂಡ್ಕಾಯಿ ಮತ್ತು ಲಿವರೆಲ್ಲ ತಂದಿದ್ದರು, ಅದು ಫ್ರೈ ಕೂಡ ಮಾಡಿದರು. ಎಲ್ಲದ್ರದ್ದು ನಾನು ಚಿಲ್ಲಿ ಚಿಕನ್ದು ಮತ್ತು ಗುಂಡ್ಕಾಯಿ ಲಿವರ್ದು ಫ್ರೈದು ಎರಡನ್ನೂ ನಾನು ಹಾಕ್ತೀನಿ. ನಾಳೆ ನಾಳಿದ್ರಲ್ಲಿ ಸ್ವಲ್ಪ ವಾಯ್ಸ್ ಕೊಡೋಕ್ಕಾಗ್ತಿಲ್ಲಲ್ವ, ಹಾಗಾಗಿ ನಾಳೆ ನಾಳಿದ್ದು ಸಪ್ರೇಟ್ ಅದು ವೀಡಿಯೋ ಮಾಡಾಕ್ತೀನಿ. ನಾನು ಮಾಡಿ ನಾವೆಲ್ಲ ಊಟ ಮಾಡೋ ತನಕ ಸಂಜೆ ನಾಲ್ಕೂವರೆ ಐದು ಗಂಟೆ ಆಯಿತು. ಇನ್ನೇನು ಮಾಡಿ ಸುಮ್ಮನೆ ಕೂತ್ಕೊಂಡಿದ್ನಲ್ಲ, ಮೆಡಿಷನ್ ತೊಗೊಂಡೆ, ಮಾತ್ರೆ ಕೊಟ್ಟಿದ್ರಲ್ಲ ಮಾತ್ರೆ ತೊಗೊಂಡೆ. ಅದರೆಲ್ಲ ಚೆನ್ನಾಗಾಗಿತ್ತು. ಚಿಲ್ಲಿ ಚಿಕನು ತುಂಬ ಚೆನ್ನಾಗಿತ್ತು, ಬಿರಿಯಾನಿ ಮತ್ತು ಗುಂಡ್ಕಾಯಿದು ಮತ್ತು ಲಿವರ್ ನಾನು ತಿನ್ನಲ್ಲ ಅದು, ಅವರಪ್ಪ ಮಗ ಇಷ್ಟಪಟ್ಟು ತಿಂತಾರೆ, ಏನೋ ಅವ್ರಿಗಿಷ್ಟ ಅಂತೆ, ನಂಗೆ ಏನೋ ಅದು ಇಷ್ಟನೇ ಆಗಲ್ಲ. ಮತ್ತು ಡಾಕ್ಟ್ರ್ ಹೇಳಿದರು ಏನು ಗಟ್ಟಿ ಪದಾರ್ಥ ಏನೋ ತಿನ್ನಬಾರ್ದು ಅಂತ ಹೇಳಿದರು. ಹಾಗಾಗಿ ಬಿರಿಯಾನಿ ರೈಸ್ ಮತ್ತು ಚಿಲ್ಲಿ ಚಿಕನ್ ಗ್ರೇವಿಲಿ ಮಾತ್ರ ಸ್ವಲ್ಪ ನನಗೋಸ್ಕರ ಅಂತಲೇ ತೆಳ್ಳು ಮಾಡ್ಕೊಂಡಿದ್ರು, ಅದು ತಿನ್ನೋಣ ಅಂತೇಳಿ. ರಾತ್ರಿ ಮುದ್ದೆಗೆ ಬೇಕಲ್ವ ನನಗೆ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕಿ ಮಾಡ್ಕೊಂಡಿದ್ದೆ. ನೋಡಿ, ಇವತ್ತು ನನ್ನ ಸಂಡೇ ವಿಡಿಯೋ ಹೀಗಿತ್ತು. ದಯವಿಟ್ಟು ನನ್ನ ವೀಡಿಯೋನ ಪೂರ್ತಿ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ ಅಂತ ಕೇಳ್ಕೊತಾ ನಂಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತಿನ ವೀಡಿಯೋದಲ್ಲಿ ಎಲ್ಲ ಕುಕ್ಕಿಂಗ್ ಮಾಡಿರೋದು ನಮ್ಮ ಯಜಮಾನ್ರು, ಸ್ಪಾನ್ಸರ್ಡ್ ನಮ್ಮ ಯಜಮಾನ್ರದ್ದು. ಹಾಗಾಗಿ ನಮ್ಮ ಯಜಮಾನ್ರು ತೋರಿಸಿದ್ದೀನಿ ನೋಡಿ ಇವತ್ತು. ಅವರೇ ಮಾಡಿರೋದು, ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. Okay, thank you, bye friends.